ರಾಯಚೂರಿನ ಉದಯನಗರದ ಬಡಾವಣೆಯಲ್ಲಿರುವ ರಾಮಕೃಷ್ಣ ಆಶ್ರಮದಲ್ಲಿ ಆಶ್ರಮದ ಮೇಲ್ವಿಚಾರಕ ಮಕ್ಕಳಿಗೆ ಮಾರಣಾಂತಿಕ ಹಲ್ಲೆ ನಡೆಸಿ ಕಿರುಕುಳ ಕೊಡುತ್ತಿದ್ದು, ಈ ಕೃತ್ಯ ಅದೆಷ್ಟೋ ದಿನಗಳಿಂದ ನಡೆಯುತ್ತಿರುವುದು ಈಗ ಬೆಳಕಿಗೆ ಬಂದಿದೆ. ನಿನ್ನೆಯ ದಿನ ಆಶ್ರಮದಲ್ಲಿದ್ದಂಥ ಇಬ್ಬರು ಬಾಲಕರ ತಾಯಿಯು ಮಕ್ಕಳ ಮುಖವನ್ನು ನೋಡಿ ಮಾತನಾಡಿಸಿಕೊಂಡು ಹೋಗೋಣ ಎಂದು ಬಂದಾಗ, ಈಗ ನಿನ್ನ ಮಗನನ್ನು ತೋರಿಸಲು ಆಗುವುದಿಲ್ಲ, 15 ದಿನ ಬಿಟ್ಟು ಬನ್ನಿ ಎಂದಾಗ ಮಹಿಳೆಗೆ ಅನುಮಾನ ಬಂದು ಉಪ್ಪಾರ ಸಮಾಜದವರಾದ ಅವರು ಸಮಾಜದವರ ಗಮನಕ್ಕೆ ತಂದು ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಬಾಲಕನು ಮಾಧ್ಯಮದವರೊಂದಿಗೆ ಮಾತನಾಡಿ, ಸರ್ ನಮಗೆ ದಿನಾಲೂ ಹಲ್ಲೆ ಮಾಡುತ್ತಿದ್ದರು. ನಮ್ಮನ್ನು ಯಾದಗಿರಿ ರೈಲ್ವೆ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಭಿಕ್ಷೆ ಬೇಡಲು ಹೇಳುತ್ತಿದ್ದರು. ನಾವು ಭಿಕ್ಷೆ ಬೇಡಿ ಹಣ ಸಂಗ್ರಹಿಸಿ ಸರ್ಗೆ ಕೊಡುತ್ತಿದ್ದೆವು ಎಂಬ ಆ ಬಾಲಕನ ಮಾತುಗಳನ್ನು ಕೇಳಿದರೆ ಹೃದಯವು ತಲ್ಲಣಗೊಳ್ಳುತ್ತದೆ.
ಇಬ್ರು ಅಣ್ಣಾರು, ಒಬ್ಬ ಸರ್ ಹೊಡೆದಾರ.
ಹಾಂ ಹಾಂ. ಹೆಂಗೆ ಹೊಡೆದ್ರು?
ಬ್ಯಾಟ್ ತಂದು ಕಟ್ಗೆ ತಂದು 10 ಕಟ್ಗೆ ಮುರಿದವು.
ಹ್ಞೂ
ಮತ್ತೆ 10 ಕಟ್ಗೆ ಮುರಿದ ಮ್ಯಾಗ ಬ್ಯಾಟ್ ತಂದು ಹೊಡೆದಾರ.
ಹ್ಞೂ.
ಕಡ್ದಾರೇನು?
ಬೆಲ್ಟ್ ತಂದು ಕಡ್ದಾರ ನಿನಗೆ?
ಕಡ್ದಾರ.
ಹಾಂ. ಈ ಯಾದಗಿರಿಗೆ ಕರ್ಕೊಂಡು ಹೋಗಿದ್ರಾ?
ಯಾದಗಿರಿ ಕರ್ಕೊಂಡು ಹೋಗೋ ಮುಂದೆ ಭಿಕ್ಷೆ ಬೇಡಕ್ಕೆ ಹಚ್ಚ ಆತ ಸರ್.
ಯಾರು?
ಹೆಸರೇನು ಅವ್ರು?
ಸರ್ ಹೆಸ್ರು ಏನು ಗೊತ್ತ ನಿನಗೆ? ಸರ್ ಹೆಸರು?
ಗೊತ್ತಿಲ್ಲ.
ಹಾಂ ಹಾಂ ಹಾಂ. ಅವ್ರೇನು ಗಡ್ಡ ಬಿಟ್ಟಿರ್ತಾರಲ್ಲ ಅವರಾ?
ಹ್ಞೂ.
ಎಷ್ಟು ದಿನ ಕರ್ಕೊಂಡು ಹೋಗಿದ್ರಿ ಯಾದಗಿರಿಗೆ?
ಆತ ಒಬ್ಬತ್ತ.
ಅಲ್ಲ, ಎಷ್ಟು ದಿನ ಕರ್ಕೊಂಡು ಹೋಗಿದ್ರಿ ಯಾದಗಿರಿಗೆ ನಿನ್ನ?
3 ದಿವಸ.
3 ದಿವಸ.
3 ದಿನ
ಎಲ್ಲೆಲ್ಲಿ ಇದು ಮಾಡಿದ್ರು? ಎಲ್ಲಿ ಕರ್ಕೊಂಡು ಏನು ಭಿಕ್ಷೆ ಬೇಡಕ್ಕೆ ಏನು ಅಂದೆಲ್ಲ, ಎಲ್ಲೆಲ್ಲಿ ಇದು ಮಾಡಿದ್ರು ಅಲ್ಲಿ ಯಾದಗಿರಿಯಾಗ?
ಹ್ಞೂ ಹ್ಞೂ.
ಹಾಂ, ಎಲ್ಲೆಲ್ಲಿ?
ರೈಲ್ವೆ ಸ್ಟೇಷನ್.
ಹಾಂ, ಏನಂತ ಹೇಳಿದ್ರು? ಏನಂತ ಕೇಳ್ಬೇಕಂದ್ರೆ?
ಇಲ್ಲೇ ಭಿಕ್ಷೆ ಬೇಡ ಅಂತಂದು ಹೇಳಿ.
ಹಾಂ ಹಾಂ ಹಾಂ.
ಭಿಕ್ಷೆ ಬೇಡಿ ಕೊಟ್ರಿ ಅವರಿಗೆ?
ನಿನ್ಗೆ ಎಷ್ಟು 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 ಕೊಟ್ಟು ಭಿಕ್ಷೆ ಬೇಡದಾಗ ಎಷ್ಟು ಬಂದವು?
ದುಡ್ಡು ಎಷ್ಟಾಯ್ತು?
ಎಷ್ಟು
ಬಂದಿಲ್ಲ. ಇಲ್ಲ, ನಿನ್ಗೆ ಎಷ್ಟು ಎಷ್ಟು ಹೊಡೆದ್ರಂತೆ? ಒಂದು ತಾಸು ಹೊಡೆದ್ರ?
ಅಂತ
ಎಷ್ಟೊತ್ತು ಹೊಡೆದ್ರು?
8:30 ಮಟ್ಟ.
ಯಾರ್ಯಾರು ಹೊಡೆದ್ರು?
ಅಣ್ಣಾರು ಮತ್ತು ಅವ್ರ ಸರ್.
ಹಾಂ. ಖಾರ ಪುಡಿ ತುಂಬಿದ್ರಾ ನಿನ್ನ ಕಣ್ಣಾಗ?
ಹ್ಞೂ.
ಯಾಕಂತ ಎದ್ರ ಸಲಾಗಿ?
ಪೆನ್ಸ್.
ನಂತರ ಉಪ್ಪಾರ ಸಮಾಜದ ಹಿರಿಯರಾದ ಆದಿರಾಜರವರು ಮಾತನಾಡಿ, ಆಶ್ರಮದ ಮೇಲ್ವಿಚಾರಕನನ್ನು ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕು ಎಂದು ಹೇಳಿದರು.
ಆ ಹಾಸ್ಟೆಲ್ನಲ್ಲಿ ಹುಡುಗರು ಓದಬೇಕಾದ್ರೆ ಅಲ್ಲಿ ಪಕ್ಕದ ಹುಡುಗಂದು ಪೆನ್ನು ಕೆಳ ಬಿದ್ದಿದ್ದನ್ನ ಈ ಹುಡುಗ ಎತ್ತಿಟ್ಟಿದ್ದಾನೆ. ಎತ್ತಿಟ್ಟಿದ್ದಕ್ಕೋಸ್ಕರ ಆ ಹುಡುಗ ನನ್ನ ಪೆನ್ ಕಳೆದೋಗಿದೆ ಅಂತಂದ್ರೆ ಈಗ ಅದನ್ನ ನೀನೇ ಕಳ್ತನ ಮಾಡಿ ಅಂತೇಳಿ ಈ ಹುಡುಗನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ಬೇಕಾದ್ರೆ ಆ ಸಮಯದಲ್ಲಿ ಆ ಹುಡುಗ ಪೆನ್ ಎತ್ತಿಟ್ಟು ಹುಡುಗ ಬಂದು ಕೊಟ್ಟನ, ವಾಪಸ್ ಕೊಟ್ಟನ, ಮೋನಿಶ್ ಎಂಬ ಹುಡುಗ ವಾಪಸ್ ಕೊಟ್ಟನ. ಕೊಟ್ಟರು ಕೂಡ ಈತ ಅಲ್ಲಿ ಮೇಲ್ವಿಚಾರಕ್ಕೆ ಏನಿದ್ದಾನಲ್ಲ ಇವನು ವೇಣುಗೋಪಾಲ ಅಂತೇಳಿ ಸ್ವಾಮೀಜಿ ಅಂತ ಹೇಳ್ತಾನ ಅವನು, ಅವನಿಗೆ ಕನಿಷ್ಠ ತಂದೆ ತಾತನ ವಯಸ್ಸಿದೆ. ಅವನು ಈ ರೀತಿ ಆ ಹುಡುಗನಿಗೆ ಬೆಲ್ಟ್ಲಿಂದ ಮತ್ತು ಸ್ಕೇಲು ಮತ್ತು ಪೆನ್ನಿನಿಂದ ಚುಚ್ಚಿ ಮಾರಣಾಂತಿಕ ಹಲ್ಲೆ ಮಾಡಿ ಕಂಪ್ಲೀಟ್ ಬಾಡಿ ಎಲ್ಲ ಅವನು ಗಾಯಪಡಿಸಿದ್ದಾನೆ. ಅದರಲ್ಲಿ ಅದು ಇದು ಕಣ್ಣಲ್ಲಿ ಖಾರ ಹಾಕಿ ಬಡತನಕ್ಕಾಗಿ, ಊಟಕ್ಕಾಗಿ, ಸ್ಕೂಲ್ ಓದೋ ಒಂದು ವಿಷಯಕ್ಕಾಗಿ ಈ ಒಂದು ವಿಷಯನ ಹೊರಗಡೆ ಯಾರಿಗೂ ಹೇಳ್ತಾ ಇಲ್ಲ. ಈ ರೀತಿ ಮಾರಣಾಂತಿಕ ಹಲ್ಲೆ ಆದಕ್ಕೋಸ್ಕರ ಈ ಹುಡುಗನ ನಾವು ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡಿದಕ್ಕೋಸ್ಕರ ಈಗ ಅದು ಬಯಲಿಗೆ ಬಂದಿದೆ. ಈ ಬಯಲಿಗೆ ಬಂದು ನಾವು ಈಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈಗ ಏನಾದಲ್ಲ, ಅವನಿಗೆ ಒಂದು ಕಠಿಣ ಶಿಕ್ಷೆ ಆಗಬೇಕು.